ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಿನೇ ದಿನೇ ವಿಡಿಯೋ ನೋಡ್ತಾ ಇದ್ದೀರಾ, ಹೊಸ ಹೊಸ ಸ್ಕೀಮ್ಗಳದಾಗಿರ್ಬೋದು ಮತ್ತು ಜಾಬ್ ಅಪ್ಲಿಕೇಶನ್ಗಳದಾಗಿರ್ಬೋದು, ದಿನನಿತ್ಯ ನೀವು ವಿಡಿಯೋ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Apaar Card ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ಈ ಒಂದು Apaar Card ಯಾಕೆ ಮಾಡಿಸಬೇಕು ಮತ್ತು ಈ Apaar Card ಯಾರು ಮಾಡಿಸಬೇಕು ಮತ್ತು ಈ Apaar ಕಾರ್ಡಿಂದ ನಮಗೆ ಏನು ಯೂಸ್ ಆಗುತ್ತೆ ಮತ್ತು ಈ ಒಂದು Apaar ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಲು ಬೇಕಾಗುವಂತಹ ದಾಖಲಾತಿಗಳೇನು, ಈ ಒಂದು Apaar Card ಎಲ್ಲಿ ಹೋಗಿ ಸಲ್ಲಿಸಬೇಕು ಅನ್ನೋದರ ಮಾಹಿತಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಗೌರ್ಮೆಂಟ್ನವರು ಈ ಒಂದು Apaar ಕಾರ್ಡನ್ನು ಬಿಟ್ಟಿರುತ್ತಾರೆ. ಸ್ನೇಹಿತರೆ, ಈ ಒಂದು Apaar Card ಯಾರಿಗೆ ಯೂಸ್ ಆಗುತ್ತೆಪ್ಪ ಅಂದರೆ ಸ್ಟೂಡೆಂಟ್ಗಳಾಗಿರ್ಬೋದು. ಅಂದರೆ ಇವಾಗ one to tenth, P U C, P G ಇರ್ತಾರಲ್ಲ, ಅವರಿಗೆ ಈ ಒಂದು Apaar Card ಖಂಡಿತ ಈ ಒಂದು Apaar Card ಯೂಸ್ ಆಗೇ ಆಗುತ್ತೆ. ಸ್ನೇಹಿತರೆ, ಈ ಒಂದು Apaar ಕಾರ್ಡ್ಲಿಂದ ನಮಗೆ ಏನು ಯೂಸ್ ಆಗುತ್ತೆಪ್ಪ ಅಂದರೆ, ಒನ್ ಟು ಏಟ್ ತನಕ ಸ್ಕೂಲಲ್ಲಿ ಕಲ್ತಿರ್ತೀರ, ಅಲ್ಲಿಂದ ಮತ್ತೆ ಬೇರೆ ಸ್ಕೂಲಿಗೆ ಹೋಗಿರ್ತೀರ, ಏಟ್ ಟು ಟೆಂತ್ ಈ ಥರ. ಅಲ್ಲಿ ಹೋದಾಗ ನಿಮಗೆ Apaar Card ಇದ್ದರೆ ಬಹಳ ಯೂಸ್ ಆಗುತ್ತೆ. ಇವಾಗ ನೋಡಿ ಡಾಕ್ಯುಮೆಂಟ್ಸ್ಗಳು, ಇವಾಗ ನೋಡಿ ಸ್ಕೂಲ್ ಬೇರೆ ಚೇಂಜಸ್ ಆದಾಗ ಇವಾಗ ಬೇರೆ ಕಡೆ ಹೋದಾಗ ನಿಮಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ನೀವು ಎಲ್ಲ ಡಾಕ್ಯುಮೆಂಟ್ಸ್ ತಗ ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು, ಐಡೆಂಟಿಫಿಕೇಷನ್ ಆಗಿರ್ಬೋದು, I D proof ಆಗಿರ್ಬೋದು, ಎಲ್ಲ ಥರ ನೀವು ಡಾಕ್ಯುಮೆಂಟ್ಸ್ಗಳು ಒಯ್ದು ಕೊಡಬೇಕು. ಅದು ಆದ ಬಳಿಕ ಒಂದೊಂದು ಡಾಕ್ಯುಮೆಂಟ್ಸ್ ಮರ್ತು ಹೋಗಿರ್ತೀರ. ಸೊ ಅದೆಲ್ಲ ಟೆನ್ಷನ್ ನಿಮಗೆ ಬೇಡ ಅಂತಲೇ ಹೇಳಿ ಗೌರ್ಮೆಂಟ್ನವರು ಈ ಒಂದು ಈ ಒಂದು Apaar Card ಅಂತ ಬಿಟ್ಟಿರುತ್ತಾರೆ. ಸ್ನೇಹಿತರೆ, ಈ ಒಂದು Apaar Card ಮಾಡಿಸಿದರೆ ನಿಮಗೆ ಯಾವುದೇ ಡಾಕ್ಯುಮೆಂಟ್ಸ್ಗಳು ನೀವು ಒಯ್ಯೋ ಹಾಗಿರುವುದಿಲ್ಲ. ಮತ್ತು ನಿಮಗೆ ಒಂದು ಡಾಕ್ಯುಮೆಂಟ್ಸ್ ಅಥವಾ ಐಡೆಂಟಿ ಕಾರ್ಡ್ ಆಗಿರ್ಬೋದು, ಏನೇ ಒಂದು ಮರೆತರು ಈ ಒಂದು Apaar Card ಇದ್ದರೆ ನಿಮಗೆ ಅದು ಟೆನ್ಷನ್ ಇರುವುದಿಲ್ಲ. ಸೊ ಈ ಒಂದು Apaar Card ಇದ್ದರೆ ನಿಮಗೆ ಏನು ಯೂಸ್ ಆಗುತ್ತೆಪ್ಪ ಅಂದರೆ, ಇವಾಗ ಸ್ಕೂಲಿಗೆ ಹೋದ ತಕ್ಷಣ ನಿಮಗೆ ಸ್ಕೂಲ್ ಚೇಂಜ್ ಆಗಿರುತ್ತಲ್ಲ, ಅಲ್ಲಿ ಹೋದಾಗ ನಿಮಗೆ ಒಂದು Apaar Card ಕೊಟ್ಟರೆ ಆಟೋಮೆಟಿಕ್ಕಾಗಿ ನಿಮಗೆ ಸ್ಕೂಲ್ ಅಡ್ಮಿಷನ್ ಮಾಡಿಸಿಕೊಳ್ಳುತ್ತಾರೆ. ಹಾಗೆ ಜಾಬ್ ಇಂಟರ್ವ್ಯೂಗೆ ಹೋಗಿರ್ತೀರ ಅಂತ ತಿಳಿದುಕೊಳ್ಳಿ. ಆ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು Apaar Card ಅಂತ ಇರುತ್ತೆ ಅಲ್ಲ, ಆ Apaar Card ನಿಮಗೆ ಯೂಸ್ ಆಗುತ್ತೆ. ಆ Apaar ಕಾರ್ಡಿಗೆ ಒಂದು ಟ್ವೆಲ್ ಡಿಜಿಟ್ ನಂಬರ್ ಇರುತ್ತೆ ಮತ್ತು ಸ್ಕ್ಯಾನರ್ ಇರುತ್ತೆ. ಅದಾದ ಬಳಿಕ ಅದರಲ್ಲಿ ಸ್ಕ್ಯಾನ್ ಮಾಡಿದರೆ ನಿಮಗೆಲ್ಲ ಬಯೋಡಾಟಾ ಬರುತ್ತೆ, ಎಲ್ಲೆಲ್ಲಿ ಸ್ಕೂಲ್ ಕಲ್ತೀರಾ, ಎಷ್ಟು ಸ್ಕೂಲ್ ಚೇಂಜ್ ಆಯಿತು, ಕಾಲೇಜ್ ಎಷ್ಟು ಕಂಪ್ಲೀಟ್ ಯಾವಾಗಾಯಿತು, ಪ್ಲಸ್ ಕಾಲೇಜ್ ನೇಮ್ ಏನು, ಇವಾಗ ನೀವು ಎಲ್ಲಿ ವರ್ಕ್ ಮಾಡ್ಬೇಕಂತೀರಾ, ಇಲ್ಲಿ ಎಲ್ಲಿ ವರ್ಕ್ ಮಾಡ್ಲಕತ್ತೀರಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅದರ ಬಯೋಡಾಟಾ ಎಲ್ಲ Apaar ಕಾರ್ಡಲ್ಲಿ ಇರುತ್ತೆ. ಸ್ನೇಹಿತರೆ, ಈ ಒಂದು Apaar card same Aadhaar card type ಥರ. ಸ್ನೇಹಿತರೆ, ನಿಮ್ಮ ಹತ್ರ ಎಲ್ಲರ ಹತ್ರ ಆಧಾರ್ ಕಾರ್ಡ್ ಇದೇ ಇರುತ್ತೆ, ಸೇಮ್ ಅದೇ ರೀತಿ ಈ ಒಂದು Apaar Card ಕೂಡ ಆಗಿರುತ್ತದೆ. ಸೇಮ್ ಚೇಂಜಸ್ ಏನಿರುವುದಿಲ್ಲ. ಸ್ನೇಹಿತರೆ, ಈ ಒಂದು Apaar Card ಮಾಡಿಸಿಕೊಳ್ಳಲು ಬೇಕಾಗಿರುವಂತಹ ದಾಖಲಾತಿಗಳೇನಪ್ಪ ಅಂದರೆ, ಇವಾಗ U D I S C unique student identifier, ಮತ್ತು PAN student name, date of birth, ಮತ್ತು gender, mobile number ಮತ್ತು father name, mother name, so name of per Aadhaar, Aadhaar number number ಇಷ್ಟು ದಾಖಲೆಗಳಿದ್ದರೆ ಸಾಕು, ನೀವು ಅಪಾರ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು Apaar Card ಅಪ್ಲಿಕೇಶನ್ ಹಾಕಲು ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸ್ನೇಹಿತರೆ, ತಕ್ಷಣವೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಈ ಒಂದು Apaar Card ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ನನ್ನ Apaar Card ಬಗ್ಗೆ ತಮಗೆಲ್ಲರಿಗೂ ಮಾಹಿತಿ ಇಷ್ಟವಾದರೆ ಈ ವಿಡಿಯೋನ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.